ಈ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿರುವಂತಹ ನನ್ನ ಆತ್ಮೀಯರು.
ಇದು ಕರ್ನಾಟಕದ ಸಾಮಾನ್ಯ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಜೇಬು ಬತ್ತುತ್ತಿದೆ. ಕಾಂಗ್ರೆಸ್ ಸರ್ಕಾರ ಸತ್ತಿದೆ. ಸಂಧ್ಯಾ ಸುರಕ್ಷೆಗೆ ಹಣವಿಲ್ಲ, ಸಂಧ್ಯಾ ಸುರಕ್ಷೆಗೆ ಹಣವಿಲ್ಲ. ವೃದ್ಧಾಪ್ಯ ವೇತನಕ್ಕೆ ಇವತ್ತು ಜನಸಾಮಾನ್ಯರಿಗೆ ದಕ್ಕಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ವಂಚಿಸುತ್ತಿರುವಂತಹ ಈ ಸರ್ಕಾರ, ಈ ಸರ್ಕಾರದ ಜನವಿರೋಧಿ. ಅದೇ ರೀತಿ ಇವರಿಗೆ ಬಿಟ್ಟಿ ಭಾಗ್ಯಗಳನ್ನು ಕೊಡುವುದಕ್ಕೆ ಹಣ ಇಲ್ಲ ಎನ್ನುವಂಥ ಕಾರಣಕ್ಕೋಸ್ಕರವಾಗಿ ಈ ದೇಶ, ಈ ರಾಜ್ಯದಲ್ಲಿ ಜಾರಿಯಲ್ಲಿರ್ತಕ್ಕಂಥ ಆ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಈ ರೀತಿಯ ಸರ್ಕಾರಕ್ಕೆ ಉಪಸ್ಥಿತಿರುವಂತಹ ಮುತ್ತೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂತಹ ನಮ್ಮ ಗಣೇಶ ಅವರು ಸರ್ಕಾರದ ವೈಫಲ್ಯಗಳ ಬಗ್ಗೆ ಕೆಲವೊಂದು ಗಮನ ಸೆಳೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಪ್ರಥಮವಾಗಿ ಇವರು ಮಾಡುವಂತಹ ಕೆಲಸ ಗೋಹತ್ಯೆ ನಿಷೇಧವನ್ನು ಹಿಂದೆ ತೆಗೆದುಕೊಂಡರು. ಎರಡನೇದಾಗಿ ಮಾಡಿದಂತಹ ಇವರ ಕೆಲಸವೆಂದು, ಯಾರು ಕ್ರಿಮಿನಲ್ಗಳಿದ್ದರು ಅವರ ಮೇಲಿರುವಂತಹ ಕೇಸನ್ನು ಹಿಂದೆ ತೆಗೆದುಕೊಂಡು ತಾನು ಏನು ಮಾಡಲಿಕ್ಕೆ ಹೊರಟಿದ್ದೇನೆ ಎನ್ನುವುದನ್ನು ಜವಾಬ್ದಾರಿಗೊಳಿಸುವುದು. ಈ ರಾಜ್ಯವನ್ನು ಗೂಂಡಾ ರಾಜ್ಯ ಮಾಡಬೇಕು, ಬಿಜೆಪಿ ಕಾರ್ಯಕರ್ತರನ್ನು ದಬ್ಬಾಳಿಕೆ ಮೂಲಕ ನಿಗ್ರಹಿಸಬೇಕು ಎನ್ನುವಂತಹ ಮನಸ್ಥಿತಿ ಅವರ ಆರಂಭದಲ್ಲಿ ಕಂಡುಬಂತು. ಏನ್ ಮಾಡಿದ್ರು? ಐದು ಗ್ಯಾರಂಟಿ ಕೊಟ್ಟು ಅದನ್ನಾದ್ರೂ ಪಾಲಿಸಿದ್ರ? ಇಲ್ಲ. ಗೃಹಜ್ಯೋತಿ ಹೆಸರಿನಲ್ಲಿ ಇನ್ನೂರು ಯೂನಿಟ್ಗಳನ್ನು ಫ್ರೀ ಅಂತ ಹೇಳಿದ್ರು. ಇನ್ನೂರು ಯೂನಿಟ್ಗೆ ಯಾರಿಗೆ ಫ್ರೀ ಸಿಗ್ತಾ ಇದೆ? ಅದರ ನಂತರ ಅದಕ್ಕೆ ಕಂಡೀಷನ್ ಹಾಕಿದ್ರು, ಆರು ಒಂದು ವರ್ಷದ ಅವರೆಗಿದೆ ಅಷ್ಟು ಮಾತ್ರ ನಿಮಗೆ ಫ್ರೀ, ಉಳಿದದಕ್ಕೆ ನೀವು ಹಣ ಕಟ್ಟಬೇಕು ಎನ್ನುವಂತ ವಿಷಯವನ್ನು. ಅದರ ನಂತರ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಪ್ರತಿ ಮಹಿಳೆಯರು ಕೊಡ್ತೇವೆ ಅಂತ ಹೇಳಿದ್ರು. ಒಂದು ಪತ್ರಕರ್ತರು ಪ್ರಶ್ನೆ ಕೇಳ್ತಾ ಇದ್ರು, ನೀವು ಪ್ರತಿ ತಿಂಗಳು ಹಣ ಕೊಡ್ತಾ ಇಲ್ಲ ಅಂತ ಕೇಳುವಾಗ ಬೆಂಗಳೂರಲ್ಲಿ ಒಬ್ಬರು ಮಂತ್ರಿ ಹೇಳ್ತಾರೆ, ಅದೇನು ನಿಮ್ಗೆ ಕೊಡುವುದು ಸಂಬಳ ಅಲ್ಲ, ನಾವು ಕೊಡ್ತಾ ಇದ್ದೀವಿ ತಗೊಳ್ಳಿ ಅನ್ನುವಂತ ಜಾಸ್ತಿ ಮಾತನ್ನು ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಏನು ನೂರು ಸಾವಿರ ನೆರೆನಿಧಿಯನ್ನು ಯಾರು ನಿರುದ್ಯೋಗಿಗಳು ಕೊಡ್ತೇನೆ ಅಂತ ಹೇಳಿದ್ರು. ನಿರುದ್ಯೋಗಿ ಯಾರಿಗೆ ಕೊಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ಊರಿನಲ್ಲಿ ಹೆಚ್ಚಿನವರಿಗೆ ಅದು ಬರ್ತಾ ಇಲ್ಲ. ಮತ್ತು ಅದಕ್ಕೆ ಒಂದು ಕಂಡೀಷನ್ ಹಾಕಿದ್ರು, ಇಲ್ಲ ಸಲ್ಲದ ಎ ಪಿ ಎಲ್ ಮತ್ತೆ ಒಂದು ವರ್ಷಕ್ಕೆ ಮಾತ್ರ ನಾವು ಕೊಡ್ತಾ ಇದ್ದೇನೆ, ಅದೇ ನಂತರ ನಮ್ಮ ಜವಾಬ್ದಾರಿ ಅನ್ನುವಂತಹ ಜವಾಬ್ದಾರಿಯಿಂದ ಮುಚ್ಚಿಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಅದರ ಒಟ್ಟಿಗೆ ನಮ್ಮ ಸಿದ್ದರಾಮಯ್ಯನವರು ಸ್ಪೀಚಲ್ಲಿ ಹೇಳಿದ್ರು, ನೂರ ಎಂಬತ್ತೇಳು ಕೋಟಿಗಳನ್ನು ಲೂಟಿ ಹೊಡೆಯುವಂತವರು, ತಮ್ಮ ಮೂಡ ಸೈಟನ್ನು ಹೊಡೆದವರು, ಮೂಡ ಸೈಟನ್ನು ಹದಿನಾಲ್ಕು ಸೈಟ್ಗಳನ್ನು ಬಡವರಿಗೆ ಸಿಗುವಂತಹ ಆ ಸೈಟನ್ನು ತಮ್ಮ ಯಾರೇ ಕೆಲವು ಕಾಂಗ್ರೆಸ್ ಕಂಪ್ಲೇಂಟ್ ಕೊಟ್ಟರು ಅವರನ್ನು ಇಪ್ಪತ್ನಾಲ್ಕು ಗಂಟೆಯವರೆಗೆ ರಾತ್ರಿ ಇಡೀ ಸ್ಟೇಷನ್ ಕೂತ್ಕೊಳ್ಳುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಆದರೆ ಅಂತ ಅಂತ ಬೇಕಾದ ಮಾಡ್ತಾರೆ. ಯಾಕೆ ಬರ್ತೀರ ಅನ್ನುವಂತ ಒಂದು ಆ, ಪ್ರಶ್ನೆಯನ್ನು ಕಾಂಗ್ರೆಸ್ ಕೇಳ್ತಾ ಇದ್ದಾರೆ. ಈಗ ಎನ್ ಐ ಎ ಹೋದ್ಮೇಲೆ ಕಾಂಗ್ರೆಸ್ನ ಕೆಲವು ಜನರಿಗೆ ಚಳಿ ಶುರುವಾಗಿದೆ. ಈಗ ನಮ್ಮ ಹೆಸರು ಎಲ್ಲಿ ಮೇಲೆ ಬರ್ತದೆ ಎನ್ನುವಂತಹದ್ದು. ಹಿಂದೂ ಹಿಂದೂ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ದಬ್ಬಾಳಿಕೆಯಿಂದಾಗಿ ನಾವು ನಿಗ್ರಹಿಸ್ತೇವೆ ಎನ್ನುವಂತ ಎಲ್ಲಾದ್ರೂ ಮಾ ಎಲ್ಲಾದ್ರೂ ಮಾತಲ್ಲಿದ್ರೆ ಅದನ್ನು ಇವತ್ತೇ ಬಿಟ್ಟು ಬಿಡಿ. ಭಾರತೀಯ ಜನತಾ ಪಾರ್ಟಿ ಅದು ಹಿ- ಅದು ಹೊರಗಡೆಯಿಂದ ಬಂದಂತಹ ಪಕ್ಷ. ಇನ್ನು ಮುಂದೆ ಬರುವ ಪಕ್ಷ. ಈ ಕಾಂಗ್ರೆಸ್ ಸರ್ಕಾರ ಹೋಗುವವರೆಗೆ ನಮ್ಮ ಹೋರಾಟ ಹೋರಾಟವನ್ನು ಮುಂದುವರಿಸ್ತೇವೆ. ಇದು ಈ- ಈಗ ಐವತ್ತು ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಆ, ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಭ್ರಷ್ಟ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕೀ.
ಇವತ್ತು ಇಡೀ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ನಾವೆಲ್ಲ ಅಲ್ಲಲ್ಲಿ ಗ್ರಾಮ ಪಂಚಾಯತ್ ಎದುರುಗಡೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಾಯ ಮಾಡ್ಕೊಂಡಿಲ್ಲ ಬಂದ ನಮ್ಮ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಇಲ್ಲಿ ನಮ್ಗೆ ಮಾತಾಡಿದ ಗೊತ್ತಿದ್ರೆ, ಇಲ್ಲಿ ನಮ್ಮ ಈ ಇಲ್ಲಿ ಮಳೆಗಾಲದ ಕೊರತು, ವರ್ಷದ ಕೊರತು, ಅತಿವೃಷ್ಟಿದ ಕೊರತು. ಇಲ್ಲಿ ಒಂದು ಈ ಈತ ಮಲ್ಲ ಬರ್ಸ ಬಂದಾಗ ಒಂದು ದಾದಂಡದ ನಮ್ಮ ಇಲ್ಲಿಗೆ ತೊಂದರೆ ಆದ ನಮ್ಮ ಬಿಜೆಪಿ ಸರ್ಕಾರ ಉಪ್ಪುನಾಗ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡ್ಕೊಂಡಿರ್ತಾರೆ. ಅ- ಅವೇ ಅರ್ಧ ಇಲ್ಲ ಹಾಲಾದ ಎರಡು ಲಕ್ಷ ರೂಪಾಯಿ, ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡ್ತಾರೆ. ಆಗ ಈ ಕಾಂಗ್ರೆಸ್ ಸರ್ಕಾರ ಖಾಲಿ ಇರುವರೆ ಸಾವಿರ ರೂಪಾಯಿ ಘೋಷಣೆ ಮಾಡಿದ್ರು. ಅಲ್ಲ ಸಿಕ್ಕವ್ರನ್ನ ಪತ್ತು ಸರ್ತಿ ನೆನಪಿನಾಗಿ ಅವಕಾಶ ಮಾಡಿಕೊಡ್ತದೆ. ಇನ್ನು ಇಂಚಿನ ಸರ್ಕಾರ ನಂಗೆ ಗೋರ ಬಂದ್ರೆ ನಂಗೆ ಭಾರಿ ಬೇಜಾರಾಗೊಂಡು. ಇದು ನಮ್ಮ ನೀನು ಸುಳ್ಳು ಪಾತ್ರರಂತೆ ನಮ್ಮ ನಮ್ಮ ಸಭೆಗೆ ಉಳ್ಳೇರು. ಇದು ಲಾಸ್ಟ್ ಟೈಮ್ ನಮ್ಮ ಪರಿಚಯಕ್ಕೂ ಇಲ್ಲಿ ಜಮೀನಿಗೆ ಎರಡರ ಲಕ್ಷ ರೂಪಾಯಿ ಘೋಷಣೆ ಆಗಿರಲ್ಲ ಉಂಟು ನಮ್ಮ ಪ- ಸರ್ಕಾರ ಉಪ್ಪುನಾಗ. ಆಗ ಇಪ್ಪ ಅವೇ ಇರುವತ್ತು ಸಾವಿರ ರೂಪಾಯಿ ಘೋಷಣೆ ಮಾಡ್ಕೊಂಡಿಲ್ಲ. ಇದು ನೈನ್ ಲೆವೆನ್ ಬಂದಿನ ಒಂದು ನಮ್ಮ ಪಂಚಾಯತಿ ಮಟ್ಟದಲ್ಲಿ ಆಗೋದು. ಇನ್ನು ಐನೇ ಮೂಡಗೆ ತರಬಿಡ್ದು. ಇನ್ನು ಇನ್ನು ಗ್ರಾಮ ಪಂಚಾಯತ್ ವತಿಯಿಂದ ಒಂದು ನೈನ್ ಲೆವೆನ್ ಫೈಲ್, ಒಂದು ಎಂಪ ಸ್ವಂತ ಫೈಲ್ ನಮ್ಮ ಪಂಚಾಯತ್ ಪೋತದಂಡ ರಡ್ಡು ಫೈಲ್ ಮೂಡಲ್ಲಿ ಪಾಸಾದ ಬೈದದೆ. ಮೂಡರು ಅವರವರ ಕೂಗಾಡು ಹೋಗುದು. ಇನ್ನು ಸಿಎಂ ನಂಚಿನ ಒಂದು ಮಲ್ಲ ಸ್ಥಾನ ಇದ್ದದೆ. ಅಂಚಿನ ಮೂಡದ ಸೈಟ್ ತಂದು ತನ್ನ ಬೆಳಗಿನ ಬಿಡಗಡೆ ಪದ್ನಾಲ್ಕು ಸೈಟ್ ಮಾಡ್ತಂದ್ರೆ ಅಂಚಿನ ಅಂಚಿನ ನಮ್ಮ ಮಾತೆಗಳ. ಇನ್ನು ಏತೋ ಕಾರ್ಯಕ್ರಮದಲ್ಲಿ ಸಂಧ್ಯಾ ಸುರಕ್ಷೆ ಆಗಬೇಕು, ವೃದ್ಧಾಪ್ಯ ವೇತನ ಆಗಬೇಕು. ಇನ್ನು ಜೂನ್ ಆರು ತಾರೀಕಿಗೆ ಒಂದು ಸರ್ಕುಲರ್ ಪೌರವರು ಒಂಬ ಲಕ್ಷ ರೂಪಾಯಿ ಸಂಧ್ಯಾ ಸುರಕ್ಷಾ, ಒರ್ಮ ಒರ್ಮ ಲಕ್ಷ ಜನತೆ ಸಂಧ್ಯಾ ಸುರಕ್ಷಾ, ಪದ್ನಾಲ್ಕು ಲಕ್ಷ ಜನತೆ ವೃದ್ಧಾಪ್ಯ ವೇತನ ಕಟ್ಟ ಮಾಡ್ತಾರೆ ಅಂತೀರ. ಇಂಚಿನ ನಮ್ಮ ಬಿಜೆಪಿ ಸರ್ಕಾರ ಇಪ್ಪನಾಗ ವೃದ್ಧಾಪ್ಯ ವೇತನ ಸಂಧ್ಯಾ ಸುರಕ್ಷೆ ಘೋಷಣೆ ಮಾಡ್ತಿದ್ರ ಐದು ಪೂರ ಕಟ್ಟ ಮಾಡ್ತದೆ. ಇದು ಜನಗಳಿಗೆ ತೊಂದರೆ ಮಾಡ್ತಿದ್ದಾರೆ. ಅವೇ ಪುಕ್ಕಟವಾದ ವಿದ್ಯುತ್ ಕೊರ್ಪ ವಿದ್ಯುತ್ ಕೊರ್ಪ ಬಂದರು. ಇನಿ ಆ ಪುಕ್ಕಟ ವಿದ್ಯುತ್ ಕೊರತು ಇನಿ ಮಾತ್ರ ಜನಸಾಮಾನ್ಯರಿಗೆ ಬರ ಆಗಿಬಿಟ್ಟದು. ಇನಿ ಅದನ್ನ ಕೊರತಿನ ಯೂನಿಟ್ ನಮ್ಮ ಮೇಲೆ ಬಾಕಿನಗರಿಗೆ ಹೆಚ್ಚ ಮಾಡ್ತದೆ. ಇನಿ ಜನಗಳಿಗೆ ತೊಂದರೆ ಮಾಡ್ತಿಕೊಳ್ತೇವೆ. ಇಂಚಿನ ಮಾತ ಸರ್ಕಾರದ ಜನವಿರೋಧಿ ಕಾನೂನಿನ ರಾಜ್ಯಪಾಲರಿಗೆ ಮುಂತ ಪೂಜೆಯ ಮುಖಾಂತರವಾಗಿ ರಾಜ್ಯಪಾಲರಿಗೆ ಮನವಿ ಬರುವುದಿಲ್ಲ. ಆ ಮನವಿಯನ್ನು ಸ್ವೀಕಾರ ಮಾಡ್ತದೆ. ರಾಜ್ಯಪಾಲರು ಮುಂದಿನ ಕಾನೂನು ರೀತಿಯನ್ನು ಕೋರುತ್ತವರು. ನಾನು ಕಾಂಗ್ರೆಸ್ ಸರ್ಕಾರವನ್ನು ತರ್ಪಾದ ಗದ್ದೆಗಳು ಬಂದಿರ ಪಾತ್ರದೊಟ್ಟಿಗೆ ಎಲ್ಲರದ್ದು ಪಾತ್ರದಂತವೆ ದಾಯ ಮಾಡ್ಕೊಂಡಿಲ್ಲ ಬಂದ ನಮ್ಮ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇನಿ ನಮ್ಗೆ ಮಾತಾಡಿಲ್ಲ ಗೊತ್ತಿದ್ರೆ ಇನಿ ನಮ್ಮ ಈ ಇಲ್ಲಿ ಮಳೆಗಾಲದ ಕೊರತು, ವರ್ಷದ ಕೊರತು, ಅತಿವೃಷ್ಟಿದ ಕೊರತು. ಇನಿ ಒಂದು ಈ ಈತ ಮಲ್ಲ ಬರ್ಸ ಬಂದಾಗ ಒಂದು ದಾದಂಡದ ನಮ್ಮ ಇಲ್ಲಿಗೆ ತೊಂದರೆ ಆದ ನಮ್ಮ ಬಿಜೆಪಿ ಸರ್ಕಾರ ಇಪ್ಪನಾಗ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡ್ಕೊಂಡಿರ್ತಾರೆ. ಅವೇ ಅರ್ಧ ಇಲ್ಲ ಹಾಳಾದ ಎರಡು ಲಕ್ಷ ರೂಪಾಯಿ, ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡ್ತಾರೆ. ಆಗ ಈ ಕಾಂಗ್ರೆಸ್ ಸರ್ಕಾರ ಖಾಲಿ ಇನ್ನೂರು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ರು. ಅಲ್ಲ ಸಿಕ್ಕವ್ರನ್ನ ಪತ್ತು ಸರ್ತಿ ನೆನಪಿನ ಅವಕಾಶ ಮಾಡಿಕೊಡ್ತದೆ. ಇನ್ನು ಇಂಚಿನ ಸರ್ಕಾರ ನಂಗೆ ಗೋರ ಬಂದ್ರೆ ನಂಗೆ ಭಾರಿ ಬೇಜಾರಾಗೊಂಡು. ಇದು ನಮ್ಮ ನೀನು ಸುಳ್ಳು ಪಾತ್ರ ನಮ್ಮ ನಮ್ಮ ಸಭೆಗೆ ಉಳ್ಳೇರು. ಇಂದುವೇ ಲಾಸ್ಟ್ ಟೈಮು ನಮ್ಮ ಖರ್ಚುಗೂ ಇಲ್ಲಿ ಜಮೀನುಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಘೋಷಣೆ ಆಗಿರಲ್ಲ ಉಂಟು ನಮ್ಮ ಸರ್ಕಾರ ಇಪ್ಪನಾಗ. ಆಗ ಇಪ್ಪ ಅವೇ ಇನ್ನೂರು ಸಾವಿರ ರೂಪಾಯಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಇದು ನೈನ್ ಲೆವೆನ್ ಬಂದಿನ ಒಂದು ನಮ್ಮ ಪಂಚಾಯತಿ ಮತ ಯಾವುದು ಇನಿ ಐನೇ ಮೂಡಗೆ ಕಡಬಿಡ್ದು. ಇನಿ ಇನಿ ಗ್ರಾಮ ಪಂಚಾಯತ್ ವತಿಯಿಂದ ಒಂದು ನೈನ್ ಲೆವೆನ್ ಫೈಲ್ ಒಂದು ಎಂಪ ಸ್ವಂತ ಫೈಲ್ ನಮ್ಮ ಪಂಚಾಯತ್ ಪೋತದ ರಡ್ಡು ಫೈಲ್ ಮೂಡಲ್ಲಿ ಪಾಸಾದ ಬೈದಲು ಮೂಡರು ಅವರವರ ಕೂಗಾಡು ಹೋತಲು. ಇನಿ ಸಿಎಂ ನಂಚಿನ ಒಂದು ಮಲ್ಲ ಸ್ಥಾನ ಇದ್ದದೆ ಅಂಚಿನ ಮೂಡದ ಸೈಟ್ ತಂದು ತನ್ನ ಬೆಳಗಿನ ಬಿಡಗಡೆ ಪದ್ನಾಲ್ಕು ಸೈಟ್ ಮಾಡ್ತಂದ್ರೆ ಅಂಚಿನ ನಮ್ಮ ಮಾತೆಗಳ ಇನ್ನು ಏತೋ ಕಾರ್ಯಕ್ರಮದಲ್ಲಿ ಸಂಧ್ಯಾ ಸುರಕ್ಷೆ ಆಗಬೇಕು, ವೃದ್ಧಾಪ್ಯ ವೇತನ ಆಗಬೇಕು. ಇನ್ನು ಜೂನ್ ಆರು ತಾರೀಕಿಗೆ ಒಂದು ಸರ್ಕುಲರ್ ತಗೊಂಡವರು ಒಂಬ ಲಕ್ಷ ರೂಪಾಯಿ ಸಂಧ್ಯಾ ಸುರಕ್ಷಾ, ಒರ್ಮ ಒರ್ಮ ಲಕ್ಷ ಜನತೆ ಸಂಧ್ಯಾ ಸುರಕ್ಷಾ, ಪದ್ನಾಲ್ಕು ಲಕ್ಷ ಜನತೆ ವೃದ್ಧಾಪ್ಯ ವೇತನ ಕಟ್ಟ ಮಾಡ್ತಾರೆ ಅಂತೀರ. ಇಂಚಿನ ನಮ್ಮ ಬಿಜೆಪಿ ಸರ್ಕಾರ ಇಪ್ಪನಾಗ ವೃದ್ಧಾಪ್ಯ ವೇತನ ಸಂಧ್ಯಾ ಸುರಕ್ಷೆ ಘೋಷಣೆ ಮಾಡ್ತಿದ್ರ ಐದು ಪೂರ ಕಟ್ಟ ಮಾಡ್ತಿದ್ರು. ಇದು ಜನಗಳಿಗೆ ತೊಂದರೆ ಮಾಡ್ತಿದ್ದಾರೆ. ಅವೇ ಪುಕ್ಕಟವಾದ ವಿದ್ಯುತ್ ಕೊರ್ಪ ವಿದ್ಯುತ್ ಕೊರ್ಪ ಬಂದರು. ಇನಿ ಆ ಪುಕ್ಕಟ ವಿದ್ಯುತ್ ಕೊರತು ಇನಿ ಮಾತ್ರ ಜನಸಾಮಾನ್ಯರಿಗೆ ಬರ ಆಗಿಬಿಟ್ಟದು. ಇನಿ ಅದನ್ನ ಕೊರತಿನ ಯೂನಿಟ್ ನಮ್ಮ ಮೇಲೆ ಬಾಕಿನಗರಿಗೆ ಹೆಚ್ಚ ಮಾಡ್ತದೆ. ಇನಿ ಜನಗಳಿಗೆ ತೊಂದರೆ ಮಾಡ್ತಿಕೊಳ್ತೇವೆ. ಇಂಚಿನ ಮಾತ ಸರ್ಕಾರದ ಜನವಿರೋಧಿ
ಇಲ್ಲ ರಾಜ್ಯಪಾಲರಿಗೆ ಮುಂತ ಪೂಜೆಯ ಮುಖಾಂತರವಾಗಿ ರಾಜ್ಯಪಾಲರಿಗೆ ಮನವಿ ಬರುವುದಿಲ್ಲ. ಆ ಮನವಿಯನ್ನು ಸ್ವೀಕಾರ ಮಾಡ್ತದೆ. ರಾಜ್ಯಪಾಲರು ಮುಂದಿನ ಕಾನೂನು ರೀತಿಯನ್ನು ಕೊಡುವವರು ನಾನು ಕಾಂಗ್ರೆಸ್ ಸರ್ಕಾರವನ್ನು ತರ್ಪಾದ ಗದ್ದೆಯವರು ಬಂದಿರ ಪಾತ್ರದೊಟ್ಟಿಗೆ ಎಲ್ಲರ ಪಾತ್ರದಂತೆ ಸಚಿವರ ಗ್ರಾಮ ಸನ್ಯಾಸವನ್ನು ಬಂದು ನಮ್ಮ ಸರ್ಕಾರ ಕೊಟ್ಟಂದ್ರೆ ಇಡೀ ಆ ಒಂದು ಯೋಜನೆ ಕಡಿತಗೊಳಿಸಾದ ಇಡೀ ಜನಸಾಮಾನ್ಯ ಪ್ರಾಯೋಜಕರಿಗೆ ಅನ್ಯಾಯ ಮಟ್ಟದಲ್ಲಿ ವ್ಯಕ್ತಪಡಿಸಬೇಕು ಹೋರಾಟ ಮಾಡುತ್ತಿಲ್ಲ. ಬಂದರೆ ಇಡೀ ಕೆಂಪು ಕಲ್ಲು ಅಂಚಿನ ಕಲ್ಲು ಇಲ್ಲಿ ನಮಗೆ ಬಡವರಿಗೆ ಇಲ್ಲ ಬಂದ್ರೆ ಪಟ್ಟು ಅವು ಒಂಜಿ ಕಲ್ಲು ತಿಕ್ಕೊಂಡಿಜ್ಜಿ, ಬೊಳ್ಳೆ ತಿಕ್ಕೊಂಡಿಜ್ಜಿ. ನನ್ನ ಸರ್ಕಾರ ಸರಿಯಾದ ದರಿದ್ರ ತಿಕ್ಕೊಂಡಿದ್ದ ಸವಲತ್ತನ್ನು ಕೊರನಿದ್ದರು ನೆತ್ತ ಪರವಾಗಿ ಹೋರಾಟ ಮಾಡ್ತಾರೆ ಬಂದ್ರೆ. ಅಂಚನೆ ಇದು ಕರೆಂಟ್ ಬಿಲ್ ಕರೆಂಟ್ ಬಿಲ್ ಪ್ರತಿ ಒಂಜಿ ಬಿಲ್ ಪಿಂಚಣಿ ಪಂಡ್ರಂಜಿ ದೊಡ್ಡದು ಎಂತದು ಜನಗಳಿಗೆ ಐಕ್ಲ ಅನ್ಯಾಯ ಮತ್ತೊಂದಲ್ಲೇ. ಅಂಚನೆ ನಮಕ್ ಒಂದು ಗ್ರಾಮದ ಸಮಸ್ತ ಅಭಿವೃದ್ಧಿ ಆಪಿಜಿ. ಮಾತ ಗ್ರಾಮದ ರಸ್ತೆಗಳಲ್ಲಿ ಯಾವ ಒಂದೊಂದು ಇನಿ ಅನುದಾನ ಕೊರನಿದ್ದರು ನೆತ್ತ ಪರವಾದಿ ಎಂದು ಹೋರಾಟ ಮಾಡೋದಿಲ್ಲ. ಅಂಚನೆ ಪಂಚಾಯತ್ ಗೃಹಲಕ್ಷ್ಮಿ ಬಂದ ದುಡ್ಡು ಕೊಡ್ತಾ ಬಂದರು ಇದು ಸರಿಯಾಗಿ ಆ ದುಡ್ಡು ಹಾಕಲು ಅಕೌಂಟ್ ಬರೋದು ಬಂದ್ರೆ ನೆತ್ತ ಪರವಾದಿ ಎಂದು ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಿಲ್ಲ. ಅಂಚನೆ ರೇಷನ್ ಕಾರ್ಡ್ ಈತ ವರ್ಷ ಆದ ರೇಷನ್ ಪಗತ್ತು ಕೊಡ್ತಿದ್ದರು. ರೇಷನ್ ಕಾರ್ಡ್ ಜಾಂತೆ ಬಡ.
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಒಂದೇ ಒಂದೇ ಭ್ರಷ್ಟ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಏನ್ ಮಾಡಿದ್ರು? ವಾಲ್ಮೀಕಿ ನಿಗಮದ ಹಣವನ್ನು ನುಂಗಿ ಆ ಬಡ ದಲಿತರ ಹಣವನ್ನು ಕೊಳ್ಳೆ ಹೊಡೆಯುವಂತ ಕೆಲಸವನ್ನ ಮಾಡಿದ್ರು. ದಲಿತರ ಮಕ್ಕಳಿಗೆ ವಿದೇಶ ವಿದ್ಯಾ ವಿದ್ಯಾಭ್ಯಾಸಕ್ಕಂತ ಒಂದಷ್ಟು ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಇದ್ರು. ಮಾದೇವಪ್ಪನವ್ರು ಬಂದು ಏನ್ ಮಾಡಿದ್ರು? ನಮ್ಮವರೇ ಮಾದೇವಪ್ಪನವ್ರು ಬಂದು ಏನ್ ಮಾಡಿದ್ರು? ಇಲ್ಲಿ ಇಲ್ಲಿಂದ ವಿದೇಶಕ್ಕೆ ಕಲಿಸುವಂತ ಹಣದಲ್ಲಿ ಒಬ್ಬ ವಿದ್ಯಾರ್ಥಿ ವಿದೇಶಕ್ಕೆ ಹೋಗಿ ಕಲಿಯುವಂತ ಹಣದಲ್ಲಿ ಇಲ್ಲಿ ಇಬ್ಬರು ದಲಿತ ವಿದ್ಯಾರ್ಥಿಗಳು ಕಲಿಯುವುದು ಅನ್ನುವಂತ ಬ- ಬ- ಸುಳ್ಳು ಭರವಸೆಯನ್ನು ನೀಡಿ ಆ ಹಣವನ್ನು ಕೂಡ ಕಟ್ ಮಾಡಿದ್ರು. ಈ ಬಡ ದಲಿತರ ವಿದ್ಯಾರ್ಥಿಗಳ ಹಣವನ್ನು ತಿಂದ್ರಲ್ಲಿ ಸಿದ್ದರಾಮಯ್ಯ ನೀವು ಬಡ ದಲಿತ ವಿದ್ಯಾರ್ಥಿಗಳ ಹಣವನ್ನು ತಿಂದ್ರಲ್ಲ. ಮಾದೇವಪ್ಪನವರು ಆ ಚಮ್ಮಾರರ ಆ ಮೆಟ್ಟು ಹೊಲಿಯುವ ಚಮ್ಮಾರರ ನಿಗಮದಿಂದ ಹಣ ತಿಂದ್ರು. ಆ ಮೆಟ್ಟು ಹೊಲಿಯುವಂತ ಬಡಪಾಯಿಗಳ ಹಣವನ್ನು ತಿಂದ್ರಲ್ಲ ಸಿದ್ದರಾಮಯ್ಯ, ನೀವು ತಿಂದ್ರಲ್ಲ. ಇಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮತ್ತು ಎಲ್ಲಿವರೆಗೆ ಕೇಳಿದ್ರೆ ಒಬ್ಬ ಕಾರ್ಯಕರ್ತ ಒಬ್ಬ ಕಾರ್ಯಕರ್ತ ಮನೆಯಿಂದ.
ಹೊರಟ್ರೆ ವಾಪಸ್ ಮನೆಗೆ ಬರ್ತಾರೆ ಅನ್ನುವಂತ ಧೈರ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದಷ್ಟು ಹಿಂದೂ ಕಾರ್ಯಕರ್ತರ ಕೊಲೆ ಆಯಿತು. ಆ ನಂತರದ ದಿನಗಳಲ್ಲಿ ಇ- ಇದು ಹೊಸತಲ್ಲ ಕಾಂಗ್ರೆಸ್ ಸರ್ಕಾರ ಬಂದ್ರೆ. ಆ, ಹಿಂದೆ ಅದಕ್ಕಿಂತ ಐದು ವರ್ಷದ ಹಿಂದೆ ಆ, ಸಿದ್ದರಾಮಯ್ಯ ಅವರ ಸರ್ಕಾರ ಇರುವಾಗ ಬಂಟ್ವಾಳದ ಶರತ್ ಪಡಿವಾಳದಿಂದ ಹಿಡಿದು ಮೈಸೂರಿನ ಆರ್ ಎಸ್ ಎಸ್ ಕಾರ್ಯಕರ್ತ ರಾಜನವರೆಗೆ ಇಪ್ಪತ್ತು ಇಪ್ಪತ್ತೆರಡು ಮಂದಿ ಮಂದಿ ಕೊಲೆಯನ್ನು ಮಾಡಿದ್ದಾರೆ. ಇವರಿಗೆ ಜನಗಳ ಮೇಲೆ ಸರ್ಕಾರ ಮಾಡಿದ್ರೆ ಗೊತ್ತು ಇವರಿಗೆ. ಅದೇ ರೀತಿ ನಿನ್ನೆ ಮೊನ್ನೆ ಒಂದು ವಿಷಯ ಶುರುವಾಯಿತು. ಏನು, ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಯಾರಿದ್ದಾರೆ, ಅವರು ಪಂಚಾಯತ್ ಮೆಂಬರ್ ಆಗಿರ್ಬೋದು, ಯಾರಾಗಿರ್ಬೋದು, ಗೊತ್ತಲ್ಲದ ಹೊತ್ತಲ್ಲಿ ಅವರ ಮನೆಗೆ ಪೊಲೀಸರವರನ್ನು ಕರೆಸಿ ಅವರನ್ನು ಫೋಟೋ ತೆಗೆಯುವಂಥದ್ದು, ಜೀಪಸ್ ಮಾಡುವಂತ ಕೆಲಸಗಳನ್ನು ಮಾಡಿದ್ರು. ಇದು ಇದೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಅವ ಯಾವುದೇ ರೀತಿಯ ಕ್ರಿಮಿನಲ್ ಕ್ರಿಮಿನಲ್ ಹಿನ್ನೆಲೆ ಹಿನ್ನೆಲೆ ಇಲ್ಲದಿದ್ದರು, ಅವನ ಮೇಲೆ ಯಾವುದೇ ಆ, ಗೂಂಡಾ ಕಾಯ್ದೆ ಇಲ್ಲದಿದ್ರು, ಅವನ ಮನೆಗೆ ಹೋಗಿ ಅವರನ್ನ ಫೋಟೋ ತೆಗೆಯುವಂತ ವ್ಯವಸ್ಥೆ, ಅದು ಕೂಡ ಗೊತ್ತಲ್ಲದ ಹೊತ್ತಿನಲ್ಲಿ ರಾತ್ರಿ ಹೋಗುವಂಥದ್ದು. ಯಾಕೆ? ಕಾರ್ಯಕರ್ತರನ್ನ ಭಯಬೀಳಿಸಬೇಕು, ನಾನು ದಕ್ಷಿಣ ಕನ್ನಡ ಜಿಲ್ಲಾದಲ್ಲಿ ಭಾಜಪವನ್ನು ಹೊಸಕು ಹೊಸಕಿ ಹಾಕಬೇಕು ಅನ್ನುವಂಥ ನಿಲುವನ್ನ ಈ ಕಾಂಗ್ರೆಸ್ ಸರ್ಕಾರ ತಂದಿದೆ.
ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ.
ನಮಗೆ ಆಕ್ರೋಶ ಆಗುತ್ತೆ. ನಾವು ಕೂಡ ಜನಸಾಮಾನ್ಯರಾಗಿದ್ದುಕೊಂಡು ಈ ಎಲ್ಲ ಭಾವನೆಗಳನ್ನು ಅನುಭವಿಸುವಾಗ ಪ್ರತಿಯೊಬ್ಬ ಕಾರ್ಯಕರ್ತರ ನರನಾಡಿಗಳನ್ನು ಕೂಡ ಆ, ಏನು ನಮಗೆ ರಕ್ತ ಕುದಿಯುತ್ತೆ, ಇಷ್ಟ ಆಗುತ್ತೆ, ಸರ್ಕಾರದ ವಿರುದ್ಧ ಮಾತಾಡ್ತೇವೆ. ಈಗ ಶಿವರಾಮಣ್ಣ ಇವತ್ತು ಪೊಲೀ ಯಾರು ಸಿದ್ದರಾಮಣ್ಣ ಇವತ್ತು ಪೊಲೀಸರವರು ಮಾಡಿದಂತ ಎಲ್ಲಾ ದಾಖಲೆ ರೆಕಾರ್ಡ್ ಮಾಡಿದಂತ ಎಲ್ಲಾ ದಾಖಲೆಗಳನ್ನ ಕರೆಸ್ಕೊಂಡು ನಾಳೆ ಕೇಳ್ಬೋದು, ಇದ್ಯಾರು ಅದ್ಯಾರು ಅಂತ ಕೇಳ್ಬೋದು. ಕಾರ್ಯಕರ್ತರನ್ನ ಕೇಳಿಕೊಂಡು ನಾಳೆ ಇನ್ನೂರ ಇಪ್ಪತ್ತಾರು ಬಾರಿ ಏನ ಏನೋ ನಾಳೆ ಹೇಳ್ತಾರೆ, ಪ್ರಚೋದನಕಾರಿ ಭಾಷಣ ಅಂತೇಳಿ ಇನ್ನೂರ ಇಪ್ಪತ್ತಾರು ಬಾರಿ, ಆ, ಇನ್ನೂರ ಇಪ್ಪತ್ತು ಬಾರಿ ಸೆಕ್ಷನ್ ಹಾಕೊಂಡು ಅವರನ್ನು ಒಳಗಾಕ್ತಿದ್ರು, ಅವನ ಮೇಲೆ ಕೇಸ್ ಹಾಕ್ತಿದ್ರು. ಈ ರೀತಿ ಮತ್ತೊಂದು ಮತ್ತೊಂದು ಆಂಟಿ ಕ್ರಿಮಿನಲ್ ಸ್ಕ್ವಾಡ್ ಅಂತೇಳಿ ಮಾಡಿಕೊಂಡು ಅದು ಕ್ರಿಮಿನಲ್ ಮಟ್ಟ ಹಾಕೋದಕ್ಕಲ್ಲ, ಹಿಂದೂ ಕಾರ್ಯಕರ್ತರನ್ನು ಮಟ್ಟ ಹಾಕುವುದಕ್ಕೆ, ಬಿಜೆಪಿಯ ಕಾರ್ಯಕರ್ತರನ್ನು ಮಟ್ಟ ಹಾಕುವುದಕ್ಕೋಸ್ಕರ ಹುಟ್ಟಿರ್ತಕ್ಕಂಥ ಸಂಘಟನೆಗಳು. ಪೊಲೀಸರು ಏನ್ ಮಾಡ್ಲಿಕ್ಕಾಗುತ್ತೆ? ಕಾನೂನು ಮಾಡಲೇಬೇಕು. ಮೇಲಧಿಕಾರಿಗಳು ಹೇಳಿದಾಗ ನಿಮ್ಮ ನಿಮ್ಮ ಕರ್ತವ್ಯ ನೀವು ಮಾಡಬೇಕಾಗಿದೆ, ಅನಿವಾರ್ಯ ಅನಿವಾರ್ಯ. ಆದ್ರೆ ಇದು ಪ್ರಗತಿಪರ ಸರ್ಕಾರ ಅಲ್ಲ, ಇದು ಭಯೋತ್ಪಾದಕ ಸರ್ಕಾರ. ಜನಸಾಮಾನ್ಯರನ್ನು ಭಯಕ್ಕೆ ಬೀಳಿಸಿ, ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿ ಮುಟ್ಟಿಸಿ ಈ ಸರ್ಕಾರ ಇವತ್ತು ಆಳ್ವಿಕೆ ಮಾಡ್ತಾ ಇದೆ. ಬಂಧುಗಳೇ, ಈ ಸರ್ಕಾರಕ್ಕೆ ನಮ್ಮದು ಧಿಕ್ಕಾರ ಇದೆ. ಧಿಕ್ಕಾರ, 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 ಧಿಕ್ಕಾರ.
ಸುರುಟು ಬರ್ತೀನಿ ಕ್ರಿಮಿನಲ್ ನಡೀತದ ಕೇಸನ್ನು ರದ್ದು ಮಾಡ್ತಿರೋ ಕೆಲಸ, ಗೋಹತ್ಯೆ ಕೇಸನ್ನು, ಗೋಹತ್ಯೆ ನಿಷೇಧ ಕೇಸನ್ನು ತೊಡೆಕೊಡುತ್ತಿರೋ ಕೆಲಸ ಮಾಡ್ತಾರೆ. ಅವೇ ರೀತಿ ಇತ್ತೆ ಒಟ್ಟಾರೆ ಮಧ್ಯ ಸಮಿತಿಗೆ ತೋರಿದಂತೆ ಜನವರಿಗೆ ಕೇಸನ್ನು ಕೂಡ ಉಪಯೋಗ ಚಾಲೆಂಜ್ ಮಾಡಿದಂತ ಕೆಲಸ ಕಾಂಗ್ರೆಸ್ ಸರ್ಕಾರ.
ಇತ್ತೇನೆ ಜನವಿರೋಧಿ ವಾಣಿಜ್ಯ ಬಂದ ಒಂದು ನಮ್ಮ ರೈತರಿಗೆ ಕೇಂದ್ರ ಸರ್ಕಾರ ಒಂದು ಆರು ಸಾವಿರ ರೂಪಾಯಿ ಬಂದಾಗ ರಾಜ್ಯ ಸರ್ಕಾರ ಒಂದು ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಕೊಡೋದಿತ್ತು. ಒಂದು ಯೋಜನೆ ಮಾಡ್ತಿದ್ದರು. ಆಯ್ತು, ರೈತರ ಜೊತೆಗೆ ಒಂದು ಎರಡೂವರೆ ಸಾವಿರ ಒಂದು ಪತ್ತೊಂದು ಸಾವಿರ ರೂಪಾಯಿ ಅಂತದ ಒಂದು ಸ್ಕಾಲರ್ಶಿಪ್ ಕೊಡ್ತಿನ ಒಂದು ಯೋಜನೆ ಇತ್ತು. ಅವೆಲ್ಲ ಈ ಕಾಂಗ್ರೆಸ್ ಸರ್ಕಾರ ಪತ್ತಿ ಪತ್ತಿಗೆ ರದ್ದು ಮಾಡ್ತದೆ. ಅದೇ ರೀತಿ ನಮ್ಗೆ ಗೊತ್ತಿದ್ದಾಗ ಇಡೀ ಒಂದೇ ಒಂದು ರೇಷನ್ ಕಾರ್ಡ್ ಇಶ್ಯೂ ಮಾಡ್ಕೊಂಡಿದ್ವಿ. ಬಿ ಪಿ ಎಲ್ ಕಾರ್ಡ್ ಇತ್ತಿನ ಕೂಡ ಬೇರೆ ಬೇರೆ ಕಾರ್ಡ್ ಬರೆದು ಎ ಪಿ ಎಲ್ ಕಾರ್ಡ್ ಮಾಡ್ಕೊಂಡು. ಅದೇ ರೀತಿ ಇತರ ಗೊತ್ತಿದ್ದರಾಗನೆ ಒಂದು ಈ ಇಲ್ಲು ಕಟ್ಟಕ್ಕೆ ನೈನ್ ಲೆವೆಲ್ ಒಂದು ತಿಂಗಳು ನೈನ್ ಲೆವೆಲ್ ಎರಡು ಪಂಚಾಯತ್ ಲೆವೆಲ್ ನಮ್ಮ ರಿಕ್ವೆಸ್ಟ್ ಮಾಡಿದ್ರೆ ರದ್ದು ಮುಂಚೆ ಕೆಲಸಗಳು ಇಡೀ ಐದು ತಿಂಗಳು ಆರು ತಿಂಗಳು ಕೆಲಸ ಮೂಡ ಕೊಟ್ಟರು. ಮತ್ತು ಉದ್ದೇಶ ಬಂದ ಒಂದು ಭ್ರಷ್ಟಾಚಾರವನ್ನು ಸಾಧು ಮಾಡಿಕೊಂಡು ಲೋಕ ಸಂಗ್ರಹ ಮಾಡಿಕೊಳ್ಳುತ್ತಿನ ಒಂದು ಕ್ರಮ ಅಂಚಾನು ಇನ್ನೊಂದು ಪೂರ ವಿರೋಧ ಮಾಡ್ಕೊಳ್ತಿನ ಒಂದು ಉದ್ದೇಶ ಈ ನಮ್ಮ ಮುಖ ಸೇರ್ದ ಇತರಕ್ಕೆ ಕೆಲವು ನೋಟು ಕೊಟ್ಟು ಇಂಚು ತೆರೆದು ಬರೋದು ಬಡವರಿಗೆ ಇಲ್ಲು ಕಟ್ಟುವಂತಲ್ಲ, ಒಂದು ಕಲ್ಲು ಬರೋದಂತಲ್ಲ, ಐತಾಡ್ಕೊಂಡು ಐತಾಡ ತೊಂದರೆ ಮಾಡ್ಕೊಂಡ್ರು, ಒಳ್ಳೆಯ ಸರಿಯಾದ ಜನಕ್ಕೆ ಸಿಕ್ಕಂದ್ರೆ ತಗೊಂಡ್ರು. ಒಟ್ಟಾರೆಯಾದ ಐವತ್ತು ಲಕ್ಷ ಕನ್ನಡದ ಜನಗಳು ಇದ್ದರು ಅಕೌಂಟ್ ಸೇರಿದ ಕ್ರಮವನ್ನು ಕಾಂಗ್ರೆಸ್ ಸರ್ಕಾರ ಬರ್ತದೆ.
ಇವತ್ತು ನೈನ್ ಲೆವೆನ್ ಎಲ್ಲ ಸಿಗ್ತದೆ. ಗ್ರಾಮ ಪಂಚಾಯತಿನಲ್ಲಿ ಒಂದು ವಾರದ ಒಳಗೆ ಸಿಗಬೇಕು ಸಿಗ್ಬೇಕಾ ಇದನ್ನೆಲ್ಲ ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟಿಸ್ತಾ ಇದೆ ಸಕಾರಣವಾಗಿ ಮತ್ತು ನಾವೆಲ್ಲ ಒಂದು ಎನ್ನುವುದನ್ನ ಬಿಂಬಿಸಿಕೊಂಡು ಖಂಡಿತವಾಗಿ ನ್ಯಾಯವನ್ನ ಸಿಗಬೇಕೆನ್ನುವ ದೃಷ್ಟಿಯಲ್ಲಿ ಇಂತಹ ಹೋರಾಟಗಳು ಆಗ್ತಾ ಇದೆ. ಇವತ್ತು ವಿಕೇಂದ್ರೀಕರಣದ ಒಂದು ಆ ಯೋಜನೆಗಳು ಯಾವ ರೀತಿಯಲ್ಲಿ ಆಗಿದೆ ಅಂತ ಗ್ರಾಮ ಪಂಚಾಯತ್ ಹೇಳಿದ್ರೆ ಗೊತ್ತಾಗ್ಬೋದು. ಇವತ್ತು ಗ್ರಾಮ ಪಂಚಾಯತ್ನವರಿಗೆ ಗೊತ್ತಿದೆ. ಸ್ವಲ್ಪ ಗಲಾಟೆಯನ್ನು ಕೂಡ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರು ಮಾಡ್ತಾ ಇರ್ಬೋದು. ಯಾವುದಕ್ಕೆ ಗಲಾಟೆ ಮಾಡ್ತಾ ಇದ್ದೀರಿ ಸ್ವಾಮಿ? ಕೇವಲ ಹದಿನೈದನೇ ಹಣಕಾಸು ಆಯೋಗದ ಕೇಂದ್ರ ಸರ್ಕಾರದಿಂದ ಬರುವಂತಹ ನಿಧಿಯೊಂದನ್ನು ಬಿಟ್ರೆ ನಿಮ್ಗೆ ಯಾವ ನಿಧಿ ಇದೆ ಅಂತ ಹೇಳ್ಬೇಕು. ಹದಿನೈದನೇ ಹಣಕಾಸು ಸರಿ ಕರಾರು ಹೊರತಾಗಿ ಬರ್ತಾ ಇದೆ. ಅದನ್ನು ಹೊರತುಪಡಿಸಿದ್ರೆ ರಾಜ್ಯ ಹಣಕಾಸು ನಿಧಿ ಅಂತ ಇದೆ, ಅದರ ಹಣ ಬರ್ತಾ ಇಲ್ಲ. ಬೇರೆ ಬೇರೆ ಯಾವುದೇ ಯೋಜನೆಯನ್ನ ಕೊಡ್ತಾ ಇಲ್ಲ. ಮೈದಾನಗಳಿಗೆ ಹಣವನ್ನು ಕೊಡ್ಬೇಕಿತ್ತು ಗ್ರಾಮ ಪಂಚಾಯತ್ಗಳಿಗೆ, ಕೊಡ್ತಾ ಇಲ್ಲ. ಕೆರೆಗಳಿಗೆ ಕೊಡ್ಬೇಕಿತ್ತು, ಕೊಡ್ತಾ ಇಲ್ಲ. ಸ್ಮಶಾನಗಳಿಗೆ ವಿಶೇಷವಾದಂತಹ ನಿಧಿಯನ್ನು ಗ್ರಾಮ ಪಂಚಾಯತ್ ಕೊಡ್ಬೇಕು, ಅದನ್ನ ಕೊಡ್ತಾ ಇಲ್ಲ. ಯಾವುದೇ ರೀತಿಯಲ್ಲಿ ಸರ್ಕಾರದ ಕೊಡ್ತಾ ಇಲ್ಲ. ಆದ್ರೆ ವಿದ್ಯುತ್ ದರವನ್ನ ಏರಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಮತ್ತು ಸಾಮಾನ್ಯ ಬೇರೆ ಬೇರೆಯವರನ್ನು ಕೂಡ ಗ್ರಾಹಕರನ್ನು ಒಂದೇ ರೀತಿಯಲ್ಲಿ ಇಡ್ತಾರೆ. ಒಂದೊಂದು ಗ್ರಾಮ ಪಂಚಾಯತ್ನಲ್ಲಿ ಹೋದಾಗ ದೊಡ್ಡ ಹೊಡೆತ ಏನಂತ ಹೇಳಿದ್ರೆ ನಮ್ಗೆ ಎಷ್ಟು ವಿದ್ಯುತ್ ಬಾಕಿ ಇದೆ ಅಂತ, ಅದು ಕೋಟಿಯನ್ನು ದಾಟಿದೆ. ಅಂತಹ ಒಂದು ಶಿಕ್ಷೆಯನ್ನು ಕೊಡ್ತಾ ಇದ್ದಾರೆ.
ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಇಷ್ಟು ಅಸಭ್ಯ ಉಡಾಫೆ
ಸರ್ಕಾರ ಕರ್ನಾಟಕದಲ್ಲಿ ಏರಿಕೆ ಮಾಡಿದ್ದಾರೆ. ಒಂದು ಕಡೆಯಲ್ಲಿ ಉಚಿತ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಮೂರು ಪಟ್ಟು ವಿದ್ಯುತ್ ದರವನ್ನು ಏರಿಸಿದ್ದಾರೆ. ಇವತ್ತು ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಅನ್ನುವಂತ ನಾಗರಿಕ ಸೌಲಭ್ಯಗಳು ಇವತ್ತು ವೃದ್ಧ ವೃದ್ಧ ಜನರಿಗೆ ಇವತ್ತು ಆಸರೆಯಾಗಿರ್ತಾ ಇತ್ತು. ಕರ್ನಾಟಕದಲ್ಲಿ ಸರಿಸುಮಾರು ಐವತ್ತ ನಾಲ್ಕು ಲಕ್ಷ ಜನರಿಗೆ ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆಯ ಮುಖಾಂತರ ಜೀವನವನ್ನು ಸಾಗಿಸುವಂತಹ ಸೌಲಭ್ಯ ಇತ್ತು. ಈ ಸರ್ಕಾರ ಬಂದ ನಂತರ ಇವತ್ತು ಇಪ್ಪತ್ತೈವತ್ತ ನಾಲ್ಕರಲ್ಲಿ ಇಪ್ಪತ್ತ ಮೂರು ಲಕ್ಷ ಜನರಿಗೆ ಇದರಿಂದ ಈ ಸೌಲಭ್ಯಗಳಿಂದ ವಂಚಿತರನ್ನಾಗಿ ಮಾಡುವಂತ ಹುನ್ನಾರ ನಡೆದಿದೆ. ಇವತ್ತು ಇಪ್ಪತ್ತ ಮೂರು ಲಕ್ಷ ಜನರು ಇದಕ್ಕೆ.
ನಾವಿವತ್ತು ಎಲ್ಲಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದೇವೆ. ಆ ಮುಖಾಂತರ ನಮ್ಮೆಲ್ಲರ ನಾಗರಿಕರ ಪರವಾದಂತ ಏನು ಧ್ವನಿ ಇದೆ, ಅದು ಭಾರತೀಯ ಜನತಾ ಪಾರ್ಟಿಯ.
ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಮಂಡಲ, ಜಿಲ್ಲೆ, ಪ್ರಕೋಷ್ಠ ಮೋರ್ಚಾಗಳ ಜವಾಬ್ದಾರಿಯನ್ನು.